ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇತ್ತೀಚಿನ ಬೆಳವಣಿಗೆಯ ಹಿನ್ನೆಲೆಯಲ್ಲಿ ಬೇರೆ ಬೇರೆ ರಾಜ್ಯಗಳ ವಿಷಯಗಳನ್ನು ಕ್ರೋಢೀಕರಿಸಿ ತಮ್ಮ ಮುಂದೆ ಇಡುವಂಥ ಪ್ರಯತ್ನ ಮಾಡಲಿಕ್ಕೆ ಸಾಧ್ಯವೇ ಆಗಿರಲಿಲ್ಲ. ಅಸ್ಸಾಂನಲ್ಲಿ ಬಹಳಷ್ಟು ಬೆಳವಣಿಗೆಗಳಾಗಿವೆ, ಆದರೆ ಅದನ್ನು ಹೇಳಲಿಕ್ಕೆ ನಮಗೆ ಆದ್ಯತೆಯ ಮೇರೆಗೆ ಅದು ಸಾಧ್ಯವೇ ಆಗಲಿಲ್ಲ. ಆಪರೇಷನ್ ಸಿಂಧೂರು, ವಕ್ಫ್ ಕಾಯ್ದೆ, ಹೀಗಾಗಿ ರಾಷ್ಟ್ರೀಯ ವಿಚಾರಗಳನ್ನು ಹೆಚ್ಚು ನಾವು ಚರ್ಚೆಗೆ ತೆಗೆದುಕೊಂಡಿದ್ದರಿಂದ ಈ ವಿಷಯ ಹಾಗೆ ಉಳಿದೋಯ್ತು. ಹಿಮಂತ ಬಿಸ್ವ ಶರ್ಮಾ ಒಂದು ಮಾತನ್ನು ಹೇಳಿದರು, ಏನಂತ? ಹೀಗೆ ಬಿಟ್ಟರೆ ಅಸ್ಸಾಂ ಅನ್ನೋದು ಇಸ್ಲಾಮಿಕ್ ಸ್ಟೇಟ್ ಆಗಿ ಹೊರಹೊಮ್ಮತ್ತೆ, ಭಾಳ ದಿವಸ ಬೇಕಾಗಿಲ್ಲ. ಈಗಾಗಲೇ ಅವರು ಮೂವತ್ತಾರು ಪರ್ಸೆಂಟಿಗೆ ಬಂದಿದ್ದಾರೆ, ಸ್ವಲ್ಪ ದಿವಸ ದಾಟಿದ್ರೆ ನಲವತ್ತು ನಲವತ್ತೈದು ಪರ್ಸೆಂಟ್ ದಾಟಿ ಬಿಡ್ತಾರೆ. ಅವರು ಯಾವುದೋ ಗಿಮಿಕ್ಕಿಗೋಸ್ಕರ ಹೇಳಿದ್ದಲ್ಲ, ಅಥವಾ ರಾಜಕೀಯವಾದಂಥ ಘೋಷಣೆಯಲ್ಲ, ಹೆದರಿಸುವ ತಂತ್ರ ಅಲ್ಲ. ಸ್ವತಃ ಅಲ್ಲಿದ್ದು ಎರಡು ಅವಧಿಗೆ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿ ಕಟಮುಲ್ಲಾಗಳ ಸಮನ್ವಯದ ಜೊತೆಗೆ ಅಲ್ಲಿಯ ಅನಧಿಕೃತ ಕಟ್ಟಡಗಳನ್ನು, ಅಕ್ರಮ ಮಸೀದಿ ದರ್ಗಾಗಳನ್ನು ಕೆಡವಿದಂಥ ವ್ಯಕ್ತಿ ಈ ಹಿಮಂತ ಬಿಸ್ವ ಶರ್ಮಾ. ಆ ಕಟಮುಲ್ಲಾಗಳನ್ನು ಜೊತೆಗೆ ಸೇರಿಸ್ಕೊಂಡೇ ಆ ಕೆಲಸ ಮಾಡಿದ್ದವರು. ಯಾವ್ಯಾವ ಅನಧಿಕೃತ ಮದರ್ಸಾಗಳಿದಾವೋ ಅದನ್ನೆಲ್ಲ ನೆಲಸಮ ಮಾಡಿದ್ದೇ ಕಟಮುಲ್ಲಾಗಳು. ಅದಕ್ಕೆ ಪ್ರೇರಣೆ ಹಿಮಂತ ಬಿಸ್ವ ಶರ್ಮಾ. ಹಿಮಂತ ಬಿಸ್ವ ಶರ್ಮಾ ಅವರ ವಿಶೇಷತೆ ಏನಂದರೆ, ಅವರು ಯಾರ್ದಾದ್ರ ಮೇಲೆ ವಾಗ್ದಾಳಿ ಮಾಡುವಾಗಲೂ ಕೂಡ ಅತ್ಯಂತ ಹಸನ್ಮುಖಿಯಾಗಿ ಮಾತಾಡ್ತಾ ಇರ್ತಾರೆ. ನೀವು ಅವರ ಫೋಟೋ ಭಾಳ ಕೋಪಾವಿಷ್ಟರಾಗಿದ್ದು ಫೋಟೋಗಳು ನಿಮಗೆ ಲಭ್ಯ ಆಗೋದು ತೀರಾ ಅಪರೂಪ ಅವ್ರದ್ದು. ಆ ರೀತಿಯಾದಂಥ ಸ್ವಭಾವ. ಈಗ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅಲ್ಲಿ ಚುನಾವಣೆ ಇದೆ ಅಸ್ಸಾಂನಲ್ಲಿ. ಅಸ್ಸಾಂನಲ್ಲಿ ಎರಡು ಸಾವಿರದ ಇಪ್ಪತ್ತಾರರ ಚುನಾವಣೆಯ ಹಿನ್ನೆಲೆಯಲ್ಲಿ ಹಿಮಂತ ಬಿಸ್ವ ಶರ್ಮಾ ಯಾವ ರೀತಿಯ ಕೆಲಸಗಳನ್ನು ಮಾಡ್ತಾ ಇದ್ದಾರೆ, ಹೇಗೆ ತಯಾರಿ ಮಾಡ್ಕೋತಾ ಇದ್ದಾರೆ ಅಂತ ಇವತ್ತು ಕ್ಲುಪ್ತವಾಗಿ ಹೇಳುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ನಿಮ್ಗೆ ಈಗಾಗಲೇ ಗೊತ್ತಿರೋ ಹಾಗೆ ಇಡೀ ದೇಶಾದ್ಯಂತ ಇರುವಂಥ ಅತಿ ದೊಡ್ಡ ಸಮಸ್ಯೆ ಏನಪ್ಪ ಅಂದರೆ, ಅಕ್ರಮ ವಲಸಿಗರು ಬಂದು ನೆಲೆ ನಿಂತಿರೋದು ಈ ದೇಶದ ಎಲ್ಲ ಭಾಗಗಳಲ್ಲಿ, ಒಂದು ಎರಡು ಅಲ್ಲ, ಎಲ್ಲ ಕಡೆ. ಇದು ಅತಿ ಹೆಚ್ಚಾಗಿದ್ದು ಎಲ್ಲಿ ಅಂದರೆ ಈಶಾನ್ಯ ರಾಜ್ಯಗಳಲ್ಲಿ, ನಾಗಾಲ್ಯಾಂಡು, ಮೇಘಾಲಯ, ಆಸಾಮು, ಇಲ್ಲಿ ಅತಿ ಹೆಚ್ಚಾಗಿದ್ದು. ಇದನ್ನು ಶುರು ಮಾಡಿದ್ದು ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಬ್ರಿಟಿಷರು. ಬ್ರಿಟಿಷರು ಅಸ್ಸಾಮದ ಚಹಾ ತೋಟದಲ್ಲಿ ಕೆಲಸ ಮಾಡಲಿಕ್ಕೆ ಈ ಬಾಂಗ್ಲಾದೇಶಿಗಳನ್ನ, ರೋಹಿಂಗ್ಯಾಗಳನ್ನ ಕರ್ಕೊಂಬಂದು ಅಲ್ಲಿ ವಲಸೆ ಬಂದು ಅಲ್ಲಿ ಉಳ್ಕೊಳ್ಳೋ ಹಾಗೆ ನೋಡ್ಕೋತಾರೆ. ಮುಂದೆ ಇದು ಎಷ್ಟು ವ್ಯಾಕ ವ್ಯಾಪಕವಾಗಿ ಸಾಂಕ್ರಾಮಿಕ ರೋಗ ಆಗಿಬಿಡತ್ತೆ ಅಂದರೆ, ಹೀಗೆ ವಲಸೆ ಬಂದಂಥ ಅನ ಅನಧಿಕೃತವಾದಂಥ ಬಾಂಗ್ಲಾದೇಶಿಗಳು, ಮುಂಚೆ ಅದು ಪ್ರತ್ಯೇಕವಾಗಿರಲಿಲ್ಲ, ಅದು ಅದು ಪೂರ್ವ ಪಾಕಿಸ್ತಾನ ಅಂತ ಕರ್ಸ್ಕೋತಾ ಇತ್ತು.
ಪೂರ್ವ ಪಾಕಿಸ್ತಾನ ಅಂತ ಕರ್ಸ್ಕೊತಾ ಇತ್ತು. ಮುಂದೆ ಅದು ಯುದ್ಧ ಹತ್ತೊಂಬತ್ತು ನೂರ ಎಪ್ಪತ್ತೊಂದರ ಯುದ್ಧದ ನಂತರ ಹೊರಗಡೆ ಹೋಯಿತು. ಈ ಸಾಂಕ್ರಾಮಿಕ ರೋಗ ಮಾತ್ರ ಮುಂದುವರ್ಕೊಂಡು ಹೋಯಿತು. ಇವರೇನು ಮಾಡಿದರು, ಅಕ್ರಮವಾಗಿ ವಲಸೆಗೆ ಬರುವಂಥ ಜನ ಏನಿದ್ದಾರೆ ಇವರು ಅಲ್ಲಿಯ ಮೂಲ ನಿವಾಸಿಗಳನ್ನ ಮದುವೆ ಮಾಡ್ಕೊಳ್ಳೋಕೆ ಶುರು ಮಾಡಿದರು. ಬುಡಕಟ್ಟು ಜನಾಂಗದ ಜನ ಅಲ್ಲಿ ಅಸ್ಸಾಂನಲ್ಲಿ ಅವ್ರ ಜೊತೆ ಮದುವೆ ಮಾಡ್ಕೊಳ್ಳೋದು, ಅಲ್ಲಿ ಘರ್ಜಮಾಯಿಯಾಗಿ ಅಲ್ಲೇ ಉಳಿದ್ಬಿಡೋದು. ಘರ್ಜಮಾಯಿ ಅಂದರೆ ಮನೆ ಅಳಿಯನಾಗಿ ಅಲ್ಲೇ ಉಳಿದ್ಬಿಡೋದು. ಇವರ ಹಳ್ಳಿ ಹಳ್ಳಿಗಳೇ ಘರ್ಜಮಾಯಿಗಳ ಹಳ್ಳಿಗಳು ಅಲ್ಲಿದ್ದಾವೆ. ಅಂದರೆ ಮನೆ ಅಳಿಯಂದರಾಗಿ ಬಂದು ಉಳ್ಕೊಂಡಂಥ ಈ ಅಕ್ರಮ ವಲಸಿಗರೇನಿದ್ದಾರೆ ಅವರದೇ ಊರುಗಳು ನಿರ್ಮಾಣ ಆಗಿ ಹೋಗಿದ್ದಾವೆ, ಹಳ್ಳಿಗಳ ನಿರ್ಮಾಣ ಆಗಿದೆ. ಅಲ್ಲಿ ಸಮಸ್ಯೆ ಏನಪ್ಪ ಅಂದರೆ ಇವ್ರದ್ದು, ಇವರೆಲ್ಲ ಅಪರಾಧಿ ಕ್ರಿಯೆಗಳಲ್ಲಿ ತೊಡ್ಕೊಂಡಂಥ ಜನ, ಡ್ರಗ್ನ ಮಾಫಿಯಾ ನಡೆಸುವಂಥ ಜನ, ಅಲ್ಲಿ ಟ್ರಾಫಿಕ್ಕಿಂಗ್ ಮಾಡೋದು, ಅಲ್ಲಿಂದ ವಲಸಿಗರನ್ನ ಕರ್ಕೊಂಬಂದು ಇಲ್ಲಿ ಹೂಡುವುದು, ಭಾರತ ದೇಶದಲ್ಲಿ ಹೂಡುವುದು ನಿರಂತರ. ಇವರೆಲ್ಲ ಇಸ್ಲಾಮಿಕ್ ಜಿಹಾದಿ ಮನಸ್ಥಿತಿ ಇರುವಂಥ ಜನ ಇವರೆಲ್ಲ. ಇವರನ್ನು ಒಕ್ಕಲೆಬ್ಬಿಸಲಾರದೆ ಅಸ್ಸಾಂಗೆ ಮುಕ್ತಿ ಇಲ್ಲ. ಈ ಹಿಮಂತ ಬಿಸ್ವ ಶರ್ಮಾ ಅವರು ಘೋಷವಾಕ್ಯವನ್ನು ಕೇಳ್ಬೇಕು ನೀವು. ಅವ್ರು ಹೇಳ್ತಾರೆ ಜಾತಿ ಮಾಟಿ ಬೇಟಿ ಅಂತ. ಮಾಟಿ ಅಂದರೆ ಅಲ್ಲಿಯ ಮಣ್ಣು, ಬೇಟಿ ಅಂದರೆ ಅಲ್ಲಿಯ ಮಗಳು. ಅಸ್ಸಾಂನ ಹೆಣ್ಮಕ್ಕಳ ಸಂಸ್ಕೃತಿ ಇದೆಯಲ್ಲ, ಪರಂಪರೆ ಇದೆಯಲ್ಲ, ಅದನ್ನು ಉಳಿಸ್ಕೊಂಡು ಹೋಗಬೇಕು ಅನ್ನೋದು ಅವರ ಘೋಷವಾಕ್ಯ ಆಗಿದೆ. ಏನಾಗಿದೆ, ಈಗ ಅಕ್ರಮ ವಲಸಿಗರೇನು ಬರ್ತಾ ಇದ್ದಾರೆ ಅವರು ಈ ಇವ್ರನ್ನೆಲ್ಲ ಇಸ್ಲಾಂ ಧರ್ಮಕ್ಕೆ ಕನ್ವರ್ಟ್ ಮಾಡಿಬಿಡ್ತಾರೆ. ಕನ್ವರ್ಟ್ ಮಾಡಿ ಬಾಂಗ್ಲಾದೇಶಿಯರನ್ನಾಗಿ ಅವ್ರನ್ನ ಪರಿವರ್ತನೆ ಮಾಡಿಬಿಡ್ತಾರೆ. ಮೂಲ ಅಸ್ಸಾಂನ ಸಂಸ್ಕೃತಿ ಏನಿದೆ ಅದು ಹೊರಟು ಹೋಗತ್ತೆ ಅನ್ನುವಂಥ ಆತಂಕದಲ್ಲಿ ಅದನ್ನು ಉಳಿಸುವ ಕೆಲಸ ಮಾಡ್ತಾ ಇರೋದು ಹಿಮಂತ ಬಿಸ್ವ ಶರ್ಮಾ. ನೋಡಿ, ರಾಜಕೀಯವಾಗಿ ಈ ದೇಶದಲ್ಲಿ ಅತ್ಯಂತ ಪ್ರಖರವಾಗಿ ಹಿಂದುತ್ವವನ್ನು ಹೊರಹೊಮ್ಮಿಸ್ತಾ ಇರುವಂಥ ಮುಖ್ಯಮಂತ್ರಿಗಳಲ್ಲಿ ಇಬ್ಬರು ಪ್ರಮುಖವಾಗಿ ಆದ್ಯತೆ ಮೇರೆಗೆ ನಿಲ್ಲುವಂಥವ್ರು, ಜ್ಯೇಷ್ಠ ಸ್ಥಾನ ಅವರಿಗೆ. ಒಂದು ಯೋಗಿ ಆದಿತ್ಯನಾಥ್. ಯೋಗಿ ಆದಿತ್ಯನಾಥ್ ನಗನಗ್ತಾ ಇರೋ ಫೋಟೋಗಳು ನಿಮ್ಗೆ ಎಲ್ಲೂ ಸಿಗದೇ ಇಲ್ಲ. ಯಾವಾಗಲೂ ಅವತ್ತು ಗಂಭೀರವಾಗಿರ್ತಾರೆ. ಒಬ್ಬ ಸಂತನಾಗಿದ್ದರೂ ಕೂಡ ಯಾವಾಗಲೂ ಪರಾಕ್ರಮಿ ಶೂರ ಸೈನಿಕರ ರೀತಿಯಲ್ಲಿ ನಮ್ಗೆ ಕಾಣಿಸ್ತಾರೆ ಯಾವಾಗಲೂ. ಯಾರು? ಯೋಗಿ ಆದಿತ್ಯನಾಥ್. ಅವರ ಕೆಲಸಗಳು ಹಾಗೆ ಇರ್ತವೆ. ಅವ್ರು ಮಾಡುವಂಥ ಪ್ರತಿಯೊಂದು ಯಜ್ಞ ಯಾವ ರೀತಿ ಇರುತ್ತೆ ಅಂದರೆ ಅದು ಇಡೀ ದೇಶಕ್ಕೆ ಮಾದರಿಯಾಗುವ ರೀತಿಯಲ್ಲಿರುತ್ತೆ. ಪ್ರತಿ ದಿವಸ ಒಂದಿಲ್ಲೊಂದು ಸುದ್ದಿಯಲ್ಲಿ ಅವರು ಇರ್ತಾರೆ. ಅದು ಬಿಟ್ಟರೆ ಕಾಂಗ್ರೆಸ್ಸಿನಿಂದ ವಲಸೆ ಬಂದಂಥ ವ್ಯಕ್ತಿ ಈ ಹಿಮಂತ ಬಿಸ್ವ ಶರ್ಮಾ. ಮಂದಸ್ಮಿತ, ಆದರೆ ಅವರು ಕೂಡ ಹಿಂದುತ್ವದ ಅಸ್ಮಿತೆಯಾಗಿ ಹೊರಹೊಮ್ಮಿದವರು. ಆದರೆ ಅವರ ಕೆಲಸ ಮಾಡಿದ್ದು ಜಗತ್ತಿಗೆ ಗೊತ್ತಾಗೋದಿಲ್ಲ, ಆದರೆ ಅವರು ಕೆಲಸ ಮಾಡೋದನ್ನು ಮಾಡ್ತಾನೆ ಇರ್ತಾರೆ. ನಾವು ಹಲವಾರು ಸಂಚಿಕೆಗಳನ್ನು ಅಸ್ಸಾಂ ಮೇಲೆ ಮುಂಚೆ ಮಾಡ್ತಾ ಇದ್ವಿ. ಇತ್ತೀಚೆಗೆ ಅದರ ಸಂಖ್ಯೆ ಕಡಿಮೆ ಆಗಿದ್ದು ಯಾಕೆಂದರೆ ರಾಷ್ಟ್ರೀಯ ವಿಚಾರಗಳ ಚರ್ಚೆ ಜಾಸ್ತಿ ಆಗಿದ್ದರಿಂದ ಈ ರೀತಿ ಈಶಾನ್ಯ ರಾಜ್ಯಗಳ ಮೇಲೆ ನಾವು ಕೇಂದ್ರೀಕರಿಸಿ ಸುದ್ದಿ ಮಾಡುವಂಥದ್ದು ಕಡಿಮೆ ಆಗ್ತಾ ಬಂದಿತ್ತು. ಈಗ ಚುನಾವಣೆಯ ಹಿನ್ನೆಲೆಯಲ್ಲಿ ಮತ್ತೆ ಅದನ್ನು ಮುನ್ನೆಲೆಗೆ ತರುವ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಅಲ್ಲೊಂದು ಕಾಯ್ದೆ ಇದೆ ಸ್ವಾಮಿ. ಏನದು ಕಾಯ್ದೆ ಹೆಸರು? ಕಾಯ್ದೆ ಹೆಸರು I E A ಅಂತ. I A ಅಂದರೆ ಏನಂದರೆ ಇಮಿಗ್ರೆಂಟ್ ಎಕ್ಸ್ಪಲ್ಷನ್ Assam ಆ್ಯಕ್ಟ್ ಅಂತ.
Immigrant expulsion Assam act ಅಂದರೆ ಇಮಿಗ್ರೇಷನ್, ವಲಸೆ ಬರುವಂಥವರ ಬಂದವರನ್ನು ಎಕ್ಸ್ಪಲ್ಷನ್ ಮಾಡೋದು, ವಾಪಸ್ ಕಳಿಸುವಂಥ ಅಸ್ಸಾಮಿ ಕಾಯ್ದೆ ಇದು. ಈ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತರಿಂದ ಇರುವಂಥ ಕಾಯ್ದೆ ಇದು. ಯಾವಾಗ ಹತ್ತೊಂಬತ್ತು ನಲವತ್ತೇಳರಿಂದ ಈಚೆಗೆ ಈ ರೀತಿ ಅಕ್ರಮ ವಲಸಿಗರ ಸಂಖ್ಯೆ ತುಂಬ ಜಾಸ್ತಿ ಆಗಿದೆ ಅಂತ ಅನಿಸ್ಲಿಕ್ಕೆ ಶುರುವಾಯಿತು, ಆವಾಗ ಇವ್ರನ್ನ ವಾಪಸ್ ಕಳಿಸ್ಬೇಕು ಅನ್ನುವಂಥ ಒಂದು ಪ್ರಕ್ರಿಯೆ ಶುರು ಮಾಡಬೇಕು ಅಂತ ಮತ್ತು ಅಲ್ಲಿ ಅಸ್ಮಿತೆಯನ್ನು ಉಳಿಸ್ಕೋಬೇಕು ಅಂತ ಅದಕ್ಕೋಸ್ಕರ ಒಂದು ಕಾನೂನು ಮಾಡಬೇಕು ಅಂಥೇಳಿ ಈ ಹತ್ತೊಂಬತ್ತು ನೂರ ಐವತ್ತರಲ್ಲಿ ಈ ಕಾನೂನನ್ನು ಮಾಡಿರೋದು. ಈ ಕಾನೂನಿನ ಅನ್ವಯ ಅಕ್ರಮವಾಗಿ ಯಾರು ವಲಸಿಗರು ಬರ್ತಾರೋ ಅವರನ್ನು ಬ ಇದನ್ನು ಮಾಡೋದು ಏನು, ಪುಷ್ ಬ್ಯಾಕ್ ಪಾಲಿಸಿ, ತಳ್ಳೋದು ಇವ್ರನ್ನ ಅಂತ. ಪುಷ್ ಬ್ಯಾಕ್ ಅಂದ್ರೆ ಏನು, ತಳ್ಳೋದು. ಎಲ್ಲಿಗೆ? ನೋ ಮ್ಯಾನ್ಸ್ ಲ್ಯಾಂಡ್ ಅಂತೇಳಿದೆ. ಬಾಂಗ್ಲಾದೇಶಿಯರಾದರೆ ಬಾಂಗ್ಲಾದೇಶಿಯ ನೋ ಮ್ಯಾನ್ಸ್ ಲ್ಯಾಂಡ್ ಹತ್ರ, ಅದಕ್ಕೆ ಹತ್ತಿರ ಇರುವಂಥ ಸರಹದ್ದಿನಲ್ಲಿ, ಈ ರೋಹಿಂಗ್ಯಾಗಳಿದ್ರೆ ಅವ್ರ ಕಡೆ ಅವ್ರನ್ನ ವಾಪಸ್ ಕಳಿಸುವಂಥ ಪ್ರಕ್ರಿಯೆ. ಇದ್ರ ಪಾವರ್ ಯಾರಿಗಿರುತ್ತೆ ಈ ರೀತಿ ಕಳಿಸ್ಲಿಕ್ಕೆ? ಇದಕ್ಕೋಸ್ಕರ ಕೇಂದ್ರ ಗೃಹ ಸಚಿವಾಲಯ ಬಂದು ಇಲ್ಲಿ ಕಾರ್ಯಾಚರಣೆ ಮಾಡಬೇಕಾಗಿಲ್ಲ, ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಅವ್ರು ಬಂದು ಮಾಡಬೇಕಾಗಿಲ್ಲ. ಅಲ್ಲಿರುವಂಥ ಜಿಲ್ಲಾಧಿಕಾರಿ ಅವರಿಗೆ ಅಲ್ಲಿಯ ಪ್ರಜೆಗಳನ್ನು ಈ ರೀತಿ ನೋ ಮ್ಯಾನ್ಸ್ ಲ್ಯಾಂಡ್ಗೆ ಪುಷ್ ಬ್ಯಾಕ್ ಮಾಡುವಂಥ ಒಂದು ಅಧಿಕಾರವನ್ನು ಕೊಡಲಾಗತ್ತೆ. ಇದ್ರ ಕುರಿತಾಗಿ ಭಾಳ ದೊಡ್ಡ ಚರ್ಚೆ ಆಯಿತು. ಏನಂತ, ಈ ಮತಾಂಧ ಕಟಮುಲ್ಲಾಗಳಿದಾರಲ್ಲ ಇವರೆಲ್ಲ ಏನು ಹೇಳಿದರು, ನಾವು ಇಲ್ಲಿಯೇ ಮುಸಲ್ಮಾನರು, ನಮ್ಮನ್ನು ಈ ದೇಶದಿಂದ ಅಕ್ರಮವಾಗಿ ದಬ್ಬಲಾಗ್ತಾ ಇದೆ, ನಮ್ಮನ್ನು ತಳ್ತಾ ಇದ್ದಾರೆ, ನಮಗೆ ಮಾನವ ಹಕ್ಕಿದೆ, ನಮಗೆ ಇಲ್ಲಿ ಬದುಕಲಿಕ್ಕೆ ಹಕ್ಕಿದೆ ಅಂತ ಭಾಳ ದೊಡ್ಡ ಚರ್ಚೆ ಆಯಿತು. ಅವಾಗ honourable chief justice D Y Chandrachud ಅವರ ಐದು ಸದಸ್ಯರ ಪೀಠದಲ್ಲಿ, ಸಂವಿಧಾನ ಪೀಠದಲ್ಲಿ ಇದರ ಚರ್ಚೆ ಆಗತ್ತೆ. ಆದಮೇಲೆ ನಾಲ್ಕು ಒಂದು ಲೆಕ್ಕದಲ್ಲಿ, ಅಂದರೆ ನಾಲ್ಕು ಜನ ಈ ಕಾಯ್ದೆ ಇರಲಿ ಅಂತ, ಒಬ್ಬರು ಬೇಡ ಅಂತ, ಇದರ ಇದು ಕಾಯ್ದೆ ಸಿಂಧುತ್ವ ಪಾಸ್ ಆಗತ್ತೆ. ಅಂದರೆ ಈ I E A ಅಂತ ಏನಿದೆಯಲ್ಲ, ಈ ಕಾಯ್ದೆ ಸಿಂಧುತ್ವವನ್ನು ಹೊಂದಿದೆ ಮತ್ತು ಅಲ್ಲಿಯ ಜಿಲ್ಲಾಧಿಕಾರಿ ಆ ಒಂದು ಪರಮಾಧಿಕಾರವನ್ನು ಹೊಂದಿರ್ತಾನೆ. ಯಾರು ಇಲ್ಲಿಯ ಸದಸ್ಯರಲ್ಲ, ಇಲ್ಲಿಯ ಪ್ರಜೆ ಅಲ್ಲ, ಅವ್ರನ್ನ ಆತ ನೋ ಮ್ಯಾನ್ಸ್ ಲ್ಯಾಂಡ್ಗೆ ಪುಷ್ ಬ್ಯಾಕ್ ಮಾಡಬಹುದು ಅಂತ. ಅದನ್ನು ಈಗ ಅತ್ಯಂತ ತ್ವರಿತವಾಗಿ ಮತ್ತು ಅತ್ಯಂತ ತೀಕ್ಷ್ಣವಾಗಿ ಇದನ್ನು ಕಾಯ್ದೆಯನ್ನು ಅನುಷ್ಠಾನಕ್ಕೆ ತರುವ ಕೆಲಸವನ್ನು ಈ ಹಿಮಂತ ಬಿಸ್ವ ಶರ್ಮಾ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಈಚೆಗೆ ಆಗಿರುವಂಥ ಬೆಳವಣಿಗೆ ಇದು. ಯಾಕೆಂದು ಮಾಡ್ತಾ ಇದ್ದಾರೆ ಯಾಕೆಂದು ಮಾಡ್ತಾ ಇದ್ದಾರೆ ಅಂತಂದರೆ, ಅಸ್ಸಾಂ ಎನ್ನುವಂಥ ಅಸ್ಸಾಂ ಏನಿದೆ ಅತ್ಯಂತ ಸುಸಂಸ್ಕೃತವಾದ ಸಂಪದ್ಭರಿತವಾದಂಥ ನಾಡಿದು. ಈ ನಾಡಿನ ಸಮಸ್ಯೆ ಏನು ಅಂತಂದರೆ, ಇಲ್ಲಿಯ ಮೂಲ ನಿವಾಸಿಗಳಿಗೆ ಸಿಗಬೇಕಾದಂಥ ಸವಲತ್ತುಗಳೇ ಸಿಗಲಾರದೆ ಈ ಪರದೇಶಿಗಳು ಬಂದು ಇಲ್ಲಿ ಸಂಪೂರ್ಣವಾಗಿ ಭೂ ಹಸ ವಸಾಹತನ್ನು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇದನ್ನು ಜರಡಿ ಹಿಡಿಲಾರದೆ, ಇದನ್ನು ಸೋಸಲಾರದೆ ಅಸ್ಸಾಮಿನ ನಿಜವಾದ ಜನರಿಗೆ ಸಿಗಬೇಕಾದ ಸವಲತ್ತುಗಳು ಸಿಗೋದಿಲ್ಲ. ಈ ಮಧ್ಯೆ ಬೆಳವಣಿಗೆ ಆಗಿರೋದನ್ನು ಅಲ್ಲೊಂದು ಮತಾಂಧ ಪಕ್ಷ ಇದೆ, ಅದರ ಹೆಸರು A I U D F ಅಂತೇಳಿ. BadruddinAjmal ಅಂತ ಒಬ್ಬ ಇದ್ದಾನಲ್ಲಿ. ಈ ಬದ್ರುದ್ದೀನ್ ಅಜ್ಮಲ್ನ ಕೆಲಸ ಏನು ಅಂದರೆ, ಈತ ಹತ್ತತ್ತು ಲಕ್ಷ ಓಟುಗಳಿಂದ ಗೆದ್ಕೊಂಬರೋ ಮನುಷ್ಯ.
ಈತನ ಮೂಲ ಟೂಲ್ ಕಿಟ್ ಏನು ಅಂದರೆ, ಈತ ಜನರನ್ನ ದಂಗೆ ಏಳಲಿಕ್ಕೆ ಪ್ರೇರೇಪಿಸುವಂಥ ವ್ಯಕ್ತಿ. ಕುಮ್ಮಕ್ಕನ್ನು ಕೊಡ್ತಾನೆ. ನೋಡಿ, ಮುಸಲ್ಮಾನರ ಮೇಲೆ ಈ ರೀತಿ ದಾಳಿ ಆಗ್ತಾ ಇದೆ, ಈ ಹಿಮಂತ ಬಿಸ್ವ ಶರ್ಮಾ ಬಿ ಜೆ ಪಿಯವರು ಇವರು ಮುಸಲ್ಮಾನರನ್ನೆಲ್ಲ ಇಲ್ಲಿಂದ ಓಡಿಸ್ತಾರೆ, ನಾವೆಲ್ಲ ಒಗ್ಗಟ್ಟಾಗಬೇಕು. ಈ ರೀತಿಯಾಗಿ ಹಳ್ಳಿ ಹಳ್ಳಿಗೆ ಹೋಗಿ ಸಭೆಗಳನ್ನು ಮಾಡ್ತಾನೆ. ಸಭೆಗಳನ್ನು ಮಾಡಿ ಸರ್ಕಾರದ ವಿರುದ್ಧ ಅವ್ರನ್ನ ಕುಮ್ಮಕ್ಕು ಕೊಟ್ಟು ಎತ್ತು ಕೂಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾನೆ. ಈತನಿಗೆ ಸಾಥ್ ಕೊಡೋದು ಯಾರೀಗ? ಕಾಂಗ್ರೆಸ್ ಪಕ್ಷ ಈತನ ಜೊತೆ ಇದೆ, ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ ಏನು ಮಾಡಿದ್ದಾರೆ, ಇಲ್ಲಿ ಅಸ್ಸಾಂನ ಮುಖ್ಯಮಂತ್ರಿ ಆಗಿದ್ರಲ್ಲ, ಇದರ ಹಿಂದೆ ಯಾರು ಹಿಮಂತ ಬಿಸ್ವ ಶರ್ಮಾ ಅವರ ಏಕ್ ಏಕದಮ್ ಖಾಸಾ ವ್ಯಕ್ತಿ ಆಗಿದ್ರು. ಆತನ ಹೆಸರು TarunGogoi ಅಂತ. TarunGogoi ಮುಂಚೆ ಅಸ್ಸಾಂನ ಮುಖ್ಯಮಂತ್ರಿ ಆಗಿದ್ದಂಥ ವ್ಯಕ್ತಿ. ಅವರ ಮಗನನ್ನು ಕರ್ಕೊಂಬಂದು ಗೌರವ್ ಗೊಗೊಯಿಯನ್ನು ಈಗ ಅಸ್ಸಾಂನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿದ್ದಾರೆ ಕಾಂಗ್ರೆಸ್ ಪಕ್ಷಕ್ಕೆ ಅಸ್ಸಾಂನಲ್ಲಿ. ಇವರ ನಿಲುವು ಏನು ಅಂದರೆ, ಬದರುದ್ದೀನ್ ಅಜ್ಮಲ್ನ ಘೋಷ ಏನಿದೆ ಅಂದರೆ, ಈತ ಏನು ಟೂಲ್ ಕಿಟ್ ಮಾಡ್ತಾ ಇದ್ದಾನೆ ಅದನ್ನು ವ್ಯಾಪಕವಾಗಿ ಹರಡಿಸ್ತಾ ಮುಸಲ್ಮಾನ ಓಟುಗಳನ್ನು ನಾವು ತೆಗೆದುಕೊಳ್ಬೇಕು. ಮುಸಲ್ಮಾನ ಓಟುಗಳು ಸಾಲಿಡ್ ಆಗಿ ಕಾಂಗ್ರೆಸ್ಸಿಗೆ ಬಂದುಬಿಟ್ರೆ A I U D F ಮತ್ತು ಕಾಂಗ್ರೆಸ್ನ ಮಿತ್ರ ಪಕ್ಷಗಳು ಎರಡು ಸೇರಿ ಮಾಡುವಂಥ ಜಂಟಿ ಹೋರಾಟ ಬಂದ್ಬಿಟ್ರೆ ಹಿಮಂತ ಬಿಸ್ವ ಶರ್ಮಾನನ್ನು ಸೋಲಿಸ್ಬೋದು. ಹಿಮಂತ ಬಿಸ್ವ ಶರ್ಮಾ ಏನು ಮಾಡ್ತಾ ಇದ್ದಾರೆ, ಇವರ ಟೂಲ್ ಕಿಟ್ ಗ್ಯಾಂಗ್ ಏನಿದೆ ಅದನ್ನು ಒಡೆಯುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನಿರಂತರವಾಗಿ ಈ ಕಾಯ್ದೆಯನ್ನು ಅನುಷ್ಠಾನ ಮಾಡೋದು, ಅಕ್ರಮ ವಲಸಿಗರನ್ನು ಓಡಿಸೋದು, ತನ್ಮೂಲಕ ಅಸ್ಸಾಂನ ಅಸ್ಮಿತೆಯನ್ನು ಉಳಿಸ್ಕೊಳ್ಳೋ ಕೆಲಸಕ್ಕೆ ಹಿಮಂತ ಬಿಸ್ವ ಶರ್ಮಾ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಇದು ಎಷ್ಟು ಮಟ್ಟಿಗೆ ಫಲಕಾರಿಯಾಗತ್ತೆ? ಎರಡು ಸಾವಿರದ ಇಪ್ಪತ್ತಾರರ ಚುನಾವಣೆ ಇದರ ಫಲಿತಾಂಶ ನಮ್ಗೆ ಹೇಳಬೇಕು. ಏನಾಗತ್ತೆ ಕಾದ್ ನೋಡೋಣ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.